Shreevari kannada vykarana ಚಾನಲ್ಗೆ ಸ್ವಾಗತ. ನಾಲ್ಕನೇ ತರಗತಿಯ ಸವಿಗನ್ನಡದ ಒಂದು ಪಾಠ ಮಹಿಳಾ ದಿನಾಚರಣೆಯ ನೋಟ್ಸ್ ನೋಡೋಣ. ಮೊದಲನೇದಾಗಿ, ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು ಯಾವಾಗ ಆಚರಿಸುತ್ತೇವೆ? Women's Day, International Women's Day ಯಾವಾಗ ಸೆಲೆಬ್ರೇಷನ್ ಮಾಡ್ತೀವಿ ಅಂತ. ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು ಸಾವಿರದ ಎಂಟುನೂರ ಐವತ್ತೇಳು ಮಾರ್ಚ್ ಎಂಟರಂದು ಪ್ರಾರಂಭಿಸಲಾಗಿತ್ತು. ಎವ್ರಿ ಇಯರ್ ಮಾರ್ಚ್ ಏಯ್ಟರಂದು ನಾವು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇಯನ್ನು ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದರು? ಮಕ್ಕಳು ವೀರನಾರಿಯರ ಭಾವಚಿತ್ರಗಳನ್ನು ಸಿಂಗರಿಸಿದರು. ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಯಾರು? ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಬೆಳವಡಿ ಮಲ್ಲಮ್ಮ ಇವರು ಪ್ರಸಿದ್ಧ ಮಹಿಳೆಯರು. ನಾಲ್ಕನೆಯದು, ಓಬವ್ವ ಒನಕೆ ಓಬವ್ವಳನ್ನು ಕುರಿತು ಮಾತನಾಡಿದವರು ಯಾರು? ಒನಕೆ ಓಬಳ ಓಬವ್ವಳನ್ನು ಕುರಿತು ಮಾತನಾಡಿದವರು ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಮತಿ ಮಹಾಲಕ್ಷ್ಮಿಯವರು. ವಾಕ್ಯಗಳನ್ನು ಸರಿಪಡಿಸಿ, ಸರಿ ತಪ್ಪು ಗುರುತಿಸಿ, ತಪ್ಪಿದ್ದರೆ ಅದನ್ನು ಸರಿ ಸರಿಯಾಗಿ ಮಾಡಿ ಅಂತ ಹೇಳಿದರೆ, ರಾಂಗ್ ಇದ್ದರೆ ನೀವು ಅದನ್ನು ಕರೆಕ್ಟ್ ಮಾಡಬೇಕು. ಮೊದಲನೇದಾಗಿ, ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು. ಈ ಸೆಂಟೆನ್ಸ್ ರಾಂಗ್ ಇದೆ. ಸೊ ಏನು ಆನ್ಸರ್ ಏನು? ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು. ತೇಲಾಡುತ್ತಿದ್ದರು ಅಲ್ಲ, ಓಡಾಡುತ್ತಿದ್ದರು. ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ಪುರುಷರು ಅಲ್ಲ, ವುಮೆನ್ಸ್ ಡೇಗೆ ನಾವು ಮಹಿಳೆಯರ ಒಂದು ಭಾವಚಿತ್ರಗಳಿಗೆ ಹೂಹಾರವನ್ನು ಹೂ ಹಾರವನ್ನು ಹಾಕ್ತೀವಿ. ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ನಾವು ಒಂದು ಮಹಿಳೆಯರಿಗೆ ಹೂಮಾಲೆಯನ್ನು ಹಾಕಿ ಸಿಂಗರಿಸಿದ್ದರು. ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು. ತಪ್ಪು. ಏನಂದರೆ, ಮಕ್ಕಳೆಲ್ಲ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಬಂದು ಆಸೀನರಾದರು. ನಂತರ ಒನಕೆ ಓ ಸಾರಿ ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಕೊಡಲಿಯನ್ನು ತಂದಳು. ಅದು ರಾಂಗ್. ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಒನಕೆಯನ್ನು ತಂದಳು. ಅವಳ ಒಂದು ಗುಡಿಸಲಿಗೆ ಹೋಗಿ ಏನು ತರ್ತಾಳೆ? ಒನಕೆಯನ್ನು ತರ್ತಾಳೆ. ವಾಕ್ಯದಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದ ಬರೆದು ವಾಕ್ಯವನ್ನು ಪೂರ್ಣಗೊಳಿಸಿ. ಬಿಟ್ಟ ಸ್ಥಳ ಥರನೇ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ತೊಟ್ಟಿಲು ತೂಗುವ ಕೈ ದೇಶವನ್ನು ಆಳಿತು, ಓಬವ್ವ ಒಬ್ಬ ಕಾವಲುಗಾರನ ಹೆಂಡತಿ.
ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಹಗಲು, ರಾತ್ರಿ, ಹಿಂದೆ, ಮುಂದೆ, ಜಯ, ಅಪಜಯ, ಒಳಗೆ ಮತ್ತು ಹೊರಗೆ. ಭಾಷಾ ಚಟುವಟಿಕೆ. ಸ್ತ್ರೀ ರೂಪ ಬರೆಯಿರಿ. ಇದು ನಾವಿಲ್ಲಿ ಸ್ತ್ರೀ ರೂಪನ ಬರಿಬೇಕಾಗುತ್ತೆ. ವಿದ್ಯಾರ್ಥಿ, ವಿದ್ಯಾರ್ಥಿನಿ, ಗಂಡು, ಹೆಣ್ಣು, ಅಧ್ಯಕ್ಷ, ಅಧ್ಯಕ್ಷಿಣಿ, ಗಂಡು, ಗಂಡ, ಹೆಂಡತಿ. ಅದೇ ರೀತಿಯಾಗಿ ಮಾದರಿಯಂತೆ ಬರೆಯಿರಿ. ಮರ, ಮರಗಳು, ಅಂಗಡಿ, ಅಂಗಡಿಗಳು. ಇದು ಏಕವಚನ, ಬಹುವಚನ, ಸಿಂಗ್ಯುಲರ್ ಪ್ಲೂರಲ್ ಥರ. ಚಿತ್ರ, ಚಿತ್ರಗಳು, ಶಾಲೆ, ಶಾಲೆಗಳು, ಪ್ರಜೆ, ಪ್ರಜೆಗಳು. ಗುಂಪಿಗೆ ಸೇರದ ಪದ ಗುರುತಿಸಿ. ಮಹಿಳೆ, ಹೆಣ್ಣು, ಹೆಂಗಸು, ಇಳೆ. ಇದೆಲ್ಲ ಹೆಂಗಸು, ಹೆಂಗಸು, ಇಳೆ ಅಂದರೆ ಭೂಮಿ, ಅದು ಬೇರೆ ಆಗುತ್ತೆ. ಆಸನ, ಪೀಠ, ಗದ್ದುಗೆ, ಕಿರೀಟ, ಇದೆಲ್ಲ ಆಸನಗಳು ಆಗಿರುತ್ತೆ, ಕಿರೀಟ ಒಂದು ಬೇರೆ ಆಗುತ್ತೆ. ಚಾಂದ್ ಬೀಬಿ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ. ಚಾಂದ್ ಬೀಬಿ ಇದರಲ್ಲಿ ಸೇರಲ್ಲ. ಜಯ, ವಿಜಯ, ಯಶಸ್ಸು ಇವು ಮೂರು ಒಂದೇ. ಜಯ, ಭಯ ಅನ್ನೋದು ಅದು ಗೊತ್ತಾಗುತ್ತೆ, ಅಲ್ಲಿ ಯಾವುದು ಸೇರಲ್ಲ ಅಂತ ಅದಕ್ಕೆ. ನಂತರ ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮ ಪಟ್ಟಿಯನ್ನು ಸಿದ್ಧಪಡಿಸಿ. ನೀವು ಸ್ವತಂತ್ರ ದಿನಾಚರಣೆಯನ್ನು ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ತೀರಾ ಅಂತ. ನಮ್ಮ ಶಾಲೆಯಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ಮೊದಲು ನಾವು ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರಗಳಿಗೆ ಹೂಮಾಲೆಯನ್ನು ಅರ್ಪಿಸಿ ನಂತರ ಧ್ವಜಾರೋಹಣವನ್ನು ಮಾಡುತ್ತೇವೆ, ಮಾಡುತ್ತಾರೆ. ನಿಮಗಿನ್ನ ಬೇಕು ಅಂದರೆ ನೀವು ಬರ್ಕೊಳ್ಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಯಾವುದೇ ರೀತಿಯ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು.